ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾಳೆ ಆಷಾಢ ಶುಕ್ರವಾರ, ನಮಗೆ ಆಷಾಢದಲ್ಲಿ ಬರುವಂಥ ಎರಡನೇ ಶುಕ್ರವಾರ ಇದು. ಹಾಗಾಗಿ ನಾಳೆ ದಿನ ನಾವು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ 6 ಗಂಟೆಯಿಂದ 8 ಗಂಟೆ ಒಳಗಡೆ ದೀಪ ಹಚ್ತೀರಿ. ಆ ಸಮಯದಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಿ ನಿಮ್ಮ ಕೋರಿಕೆಗಳನ್ನು ಹೇಳ್ಕೊತ ನೀವು 108 ಸಾರಿ ಅಮ್ಮನ ಮಂತ್ರಗಳನ್ನು ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆಯೋ ಅದೆಲ್ಲವೂ ಕಳೆದು ನಿಮಗೆ ಅಮ್ಮನ ಆಶೀರ್ವಾದ ಸಿಗುತ್ತೆ. ಈ ಭಕ್ತಿ ನಂಬಿಕೆಯಿಂದ ಅಮ್ಮನನ್ನು ನಂಬಬೇಕಾಗತ್ತೆ. ಯಾರಿಗೆ ಕಷ್ಟ ಇರಲ್ಲ ಹೇಳಿ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕಷ್ಟ ಇರುತ್ತೆ. ಶ್ರೀಮಂತರು ಒಂಥರ ಕಷ್ಟ ಆದರೆ ಬಡವ್ರಿಗೆ ಒಂಥರ ಕಷ್ಟ ಇರುತ್ತೆ. ಹಾಗಾಗಿ ಅವ್ರದ್ದು ತಕ್ಕನಂಗೆ ಅವರಿಗೆ ಕಷ್ಟ ಇರುತ್ತೆ. ಈಗ ಕೆಲವರಿಗೆ ನಾನು ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅದು ವಾಪಸ್ ಬರ್ತಾನೆ ಇಲ್ಲ, ನನಗೂ ಈಗ ತುಂಬಾ ಕಷ್ಟ ಇದೆ, ಆದರೂ ಅವ್ರು ಕೊಡ್ತೀನಿ ಅಂತಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ ಅನ್ನೋರು. ಇನ್ನು ನಾನು ಎಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದೀನಿ, ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಕಷ್ಟಪಟ್ಟು ದುಡಿದ್ರೂ ಕೂಡ ನನಗೆ ಹಣ ಉಳ್ಸೋಕೆ ಆಗ್ತಾ ಇಲ್ಲ, ಉಳಿತಾಯ ಅನ್ನೋದೇ ಆಗ್ತಾ ಇಲ್ಲ ಅಂತ ಇನ್ನೊಬ್ರಿಗೆ ಚಿಂತೆ ಆಗಿರುತ್ತೆ. ವಯಸ್ಸಾಗ್ತಾ ಇದೆ, ಅನಾರೋಗ್ಯ ಬಾಧೆಗಳು ನನಗೆ ಜಾಸ್ತಿ ಆಗ್ತಾ ಇದೆ ಅನ್ನೋರು. ಇನ್ನು ನನಗೆ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇಲ್ಲ, ನಾನು ಮಕ್ಕಳಿಗೆ ಮದುವೆ ಎಲ್ಲ ಮಾಡಿದ್ದೀನಿ, ಆದರೂ ನನಗೆ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇಲ್ಲ ಅನ್ನೋರು. ಈ ರೀತಿಯಾಗಿ ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಬೋದು. ಅದರಲ್ಲೂ ತುಂಬಾ ಈಸಿ ಇದೆ ಈ ಮಂತ್ರ. ಹಾಗಾಗಿ ನೀವು ಈ ದಿನ ಅಂದರೆ ಶುಕ್ರವಾರದ ದಿನ, ಈ ಶುಕ್ರವಾರ ಆಗಲಿಲ್ಲ, ನಾನು ವಿಡಿಯೋ ಲೇಟಾಗಿ ನೋಡಿದೆ ಅಂದರೆ ನೀವು ನೆಕ್ಸ್ಟ್ ಶುಕ್ರವಾರನೂ ಹೇಳ್ಕೊಬೋದು. ಪ್ರತಿ ಶುಕ್ರವಾರ ಮಂಗಳವಾರ ಕೂಡ ಹೇಳ್ಕೊಬೋದು. ಹಾಗಾಗಿ ನೀವು ಎಷ್ಟು ಸಾರಿ ಆಗುತ್ತೋ, ನಾನಿಲ್ಲಿ 108 ಸಾರಿ ಹೇಳಿದ್ದೀನಿ, ನೀವು ಬೆಳಗ್ಗೆನೂ 108 ಸಾರಿ ಹೇಳ್ಕೊಬೋದು. ಅದೇ ರೀತಿಯಾಗಿ ಸಂಜೆ ಕೂಡ 108 ಸಾರಿ ಹೇಳ್ಕೊಬೋದು. ನಿಮ್ಗೆ ಬೆಳಗ್ಗೆ ಹೇಳೋದಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಸಂಜೆ ಹೇಳ್ಕೊಂಡ್ರೆ ಸಾಕು. ಯಾಕೆ ಅಂದರೆ ನಾವು ಮಹಾಲಕ್ಷ್ಮಿನ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ನಮಗೆ ಬೇಗನೆ ಒಲಿದು ನಮ್ಮ ಮನೇಲಿ ಶಾಶ್ವತವಾಗಿ ನೆಲೆಯೂರ್ತಾಳೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಶುಕ್ರವಾರ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚುವ ಸಮಯದಲ್ಲಿ ನೀವು ದೇವ್ರ ಮನೆಯಲ್ಲಿ ನೀವೊಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಅಮ್ಮನ ಫೋಟೋ ಇತ್ತು ಅಂದರೆ, ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ದೀಪ ಹಚ್ಚಿ. ಇಲ್ಲ ಅಂತಂದರೆ ನೀವು ಮಾಮೂಲಿ ಪ್ರತಿದಿನವೂ ಯಾವ ರೀತಿಯಾಗಿ 2 ದೀಪಗಳನ್ನು ಎಲ್ಲರ ಮನೇಲೂ ಹಚ್ಚೆ ಹಚ್ತೀರಿ. ಹಾಗಾಗಿ 2 ದೀಪಗಳನ್ನು ಹಚ್ಚಿ ನೀವು ಅದಕ್ಕೆ ಎಣ್ಣೆನೇ ಹಾಕಬೇಕು, ತುಪ್ಪ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಯಾವುದು ಅನುಕೂಲ ಇರುತ್ತೋ ಅದನ್ನು ಹಾಕಿ. ಇಲ್ಲ ತುಪ್ಪದ ದೀಪ ಕೂಡ ಹಚ್ಬೋದು. ಇಲ್ಲ ಅಂದರೆ ನೀವು ಪ್ರತಿದಿನ ಯಾವ ಎಣ್ಣೆ ಹಾಕಿ ದೀಪ ಹಚ್ತೀರಾ ನೋಡಿ, ಅದೇ ಎಣ್ಣೆ ಹಾಕಿ ದೀಪ ಹಚ್ಚಬೇಕಾಗತ್ತೆ.
ನಂತರ ಒಂದೊಂದು ಚಿಟಿಕೆ ಒಂದೊಂದು ದೀಪಕ್ಕೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಅಂದರೆ 2 ದೀಪಕ್ಕೆ 2 ಚಿಟಿಕೆ ಅರಿಶಿನ, ಅಂದರೆ ದೇವ್ರ ಮನೇಲಿ ಯೂಸ್ ಮಾಡುವಂಥ ಅರಿಶಿನ ಇದು, ಶುದ್ಧವಾದ ಅರಿಶಿನ ಇದು. ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ. ನಿಮಗೇನು ಕಷ್ಟ ಇದೆಯೋ ಎಲ್ಲ ಕಷ್ಟಗಳನ್ನು 1 2 ಅಂತಲ್ಲ ಸ್ನೇಹಿತರೆ, ನಿಮ್ಗೆ ಎಷ್ಟು ಕಷ್ಟ ಆಗಿರುತ್ತೋ ಎಲ್ಲವನ್ನು ಹೇಳ್ಕೊಂಡು ಒಂದೊಂದು ದೀಪಕ್ಕೆ ಒಂದೊಂದು ಚಿಟಿಕೆ ಆಗಷ್ಟು ಅರಿಶಿನವನ್ನು ಹಾಕಬೇಕಾಗತ್ತೆ. ಎರಡೂ ದೀಪಕ್ಕೂ 2 ಚಿಟಿಕೆ ಅರಿಶಿನ ಹಾಕಿದ್ದಾದಮೇಲೆ ನೀವು ದೇವ್ರ ಮನೇಲೇ ಕೂತ್ಕೊಂಡು ಈ ಮಂತ್ರವನ್ನು 108 ಸಾರಿ ಹೇಳ್ಕೊಬೇಕು. ತುಂಬಾ ಚಿಕ್ಕದಿದೆ ಅಮ್ಮನ ಮಂತ್ರ, ಹಾಗಾಗಿ 108 ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಕೆ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಕೆ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಕೆ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ ಅಂತ ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಬೇಕಾಗತ್ತೆ. ಒಂದು ಜಪಮಾಲೆ ಹೇಳ್ಕೊಂಡಾದರೂ ಹೇಳ್ಕೊಬೋದು, ಇಲ್ಲಾಂದರೆ ಹಾಗೆ ಕೌಂಟ್ ಮಾಡ್ಕೊಂಡು ಹೇಳ್ಕೊತೀನಿ ಅಂದರೆ ಅದೇ ರೀತಿಯಾಗಿ ಹೇಳ್ಕೊಬೋದು. ಇನ್ನು ಒಂದು ಬುಕ್ಕಲ್ಲಿ ಬರಿತೀನಿ ಅಂದರೆ ತುಂಬಾ ಒಳ್ಳೆಯದು. ನೀವು ಒಂದು ಬುಕ್ ಇಟ್ಟು ಇದನ್ನು 108 ಸಾರಿ ಮಂತ್ರ ಬರೆದ್ರಿ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸಿನ ಇಚ್ಛೆ ಏನಿರುತ್ತೆ ಅದು ಅತಿ ಶೀಘ್ರವಾಗಿ ನಿಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾಳೆ ಶುಕ್ರವಾರ ಮಿಸ್ ಮಾಡ್ಕೊಬೇಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಈ ಮಂತ್ರವನ್ನು ಹೇಳ್ತಾ ದೀಪದಲ್ಲಿ ಈ ವಸ್ತುವನ್ನು ಹಾಕಿ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಕಸ್ಮಾತು ಪೀರಿಯಡ್ಸ್ ಆಗಿತ್ತು, ಈ ವಾರ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟು ನೀವು ಶುಕ್ರವಾರ ಮಾಡ್ಬೋದು, ಆಚೆ ಶುಕ್ರವಾರ ಮಾಡ್ಬೋದು. ಈ ರೀತಿಯಾಗಿ ಯಾವ ಶುಕ್ರವಾರ ನೀವು ನೋಡ್ತೀರಾ ಅದೇ ಶುಕ್ರವಾರ ಕೂಡ ಮಾಡ್ಬೋದು ಸ್ನೇಹಿತರೆ. ತುಂಬಾ ಈಸಿ ಇದೆ, ಇದಕ್ಕೇನು ತುಂಬ ದುಡ್ಡು ಖರ್ಚು ಮಾಡಬೇಕು ಅಂತ ಏನಿಲ್ಲ. ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬಾ ಕಷ್ಟಪಡ್ತಾ ಇದ್ದೀನಿ, ಏನೆಲ್ಲ ಪೂಜೆಗಳು ಮಾಡಿದ್ದೀನಿ, ಮಂತ್ರಗಳನ್ನು ಹೇಳ್ಕೊಂಡಿದ್ದೀನಿ, ತಂತ್ರಗಳನ್ನೆಲ್ಲ ಮಾಡಿದ್ದೀನಿ, ಆದರೂ ನನ್ನ ಕಷ್ಟ ನೆರವೇರ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಅಂಥವರು ಈ ಸಾರಿ ಈ ಮಂತ್ರವನ್ನು ಹೇಳ್ತಾ ನೀವು ಅಮ್ಮನನ್ನು ಬೇಡ್ಕೊಳ್ಳಿ, ಖಂಡಿತ ನಿಮಗೆ ಅಮ್ಮ ಒಳ್ಳೆಯದನ್ನು ಮಾಡ್ತಾಳೆ ಅಂತಲೇ ಹೇಳ್ಬೋದು. ತುಂಬ ಜನರು ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ಅಮ್ಮನ ಪೂಜೆಯನ್ನು ಮಾಡ್ತಾ ತುಂಬ ಉಪಯೋಗ ಪಡ್ಕೊಂಡಿದ್ದಾರೆ. ನೀವು ಕೂಡ ಅಮ್ಮನ ಮಂತ್ರಗಳನ್ನು ಹೇಳ್ತಾ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ದೀಪದಲ್ಲೂ ಅಷ್ಟೇ ಆ ವಸ್ತು ಹಾಕಿರ್ತೀರ, ಅರಿಶಿನ ಒಂದೊಂದು ಚಿಟಿಕೆ ಅರಿಶಿನ ಹಾಕಿದ್ರೆ ಸಾಕು. ತುಂಬ ಅರಿಶಿನ ಹಾಕಬೇಕು ಅಂತ ಇಲ್ಲ, ಒಂದು ಚಿಟಿಕೆ ನೀವು ಕೈಯಲ್ಲಿ ಇಟ್ಕೊಳ್ಳೋದು, ನಿಮ್ಮ ಕಷ್ಟಗಳನ್ನು ಹೇಳೋದು, ಮತ್ತು ಆ ಚಿಟಿಕೆ ಅರಿಶಿನವನ್ನು ದೀಪದಲ್ಲಿ ಹಾಕೋದು. ಈ ರೀತಿಯಾಗಿ ಎರಡೂ ದೀಪಕ್ಕೂ ನೀವು 2 ಚಿಟಿಕೆ ಅರಿಶಿನವನ್ನು ಹಾಕಬೇಕಾಗತ್ತೆ. ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ನಾನು ಕೂಡ ವಾರಾಹಿ ದೇವಿ ಹತ್ರ ಕೇಳ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ನಿಮ್ಮ ಪರವಾಗಿ ಅಮ್ಮನ ಹತ್ರ ಬೇಡ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.